ಸರ್, ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗಿ ನಮ್ಗೆ ಏನೇನು ಹೇಳಬೇಕು ಎಲ್ಲವನ್ನೂ ಹೇಳಿದ್ದೀರಾ?
ಈಗ ನಾನು 8 ದಿನದಿಂದ ಹಿಂದೆ ಏನು ನಿಮ್ಮ ಮುಂದೆ ನನ್ನ ನೋವುಗಳನ್ನ ಹೇಳ್ಕೊಂಡಿದ್ದೀನಿ, ಸ್ಪಷ್ಟವಾಗಿ ಮಾತಾಡಿದ್ದೀನಿ. ಇವತ್ತು ಬೆಳಿಗ್ಗೆ ನನಗೆ ನಿನ್ನೆನೇ ಸುರ್ಜೇವಾಲ ಸಾಹೇಬರು ನನಗೆ 2 ಗಂಟೆಗೆ ಸಮಯ ನಿಗದಿ ಮಾಡಿದ್ರು. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ಸಭೆ ಇರೋದ್ರಿಂದ ನಂಗೆ ನಿನ್ನೆ ಬರ್ಲಿಕ್ಕೆ ಆಗಲಿಲ್ಲ. ಇವತ್ತು 11 ಗಂಟೆಗೆ ಹೇಳಿದ್ರು, ಸಮಯ ಹೇಳಿದರು. ಮತ್ತೆ ಫೋನ್ ಮಾಡಿ ಇಲ್ಲ 2:30ಗೆ ಬರುತ್ತೆ ಹೇಳಿದ್ರು. ನಾನು ಬಂದಿದ್ದೀನಿ. ನಿಮ್ಮ ಮುಂದೆ ಏನೇನು ವಿಷಯಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ ಮೊನ್ನೆ, ಇವತ್ತು ಬೆಳಗ್ಗೆ ಎಲ್ಲವನ್ನು ಅವ್ರ ಮುಂದೆ ಸವಿಸ್ತಾರವಾಗಿ ಹೇಳಿದ್ದೀನಿ. ಅದಕ್ಕೆ ಅವರು ನಾನು ಅದ್ರ ಬಗ್ಗೆ ಎಲ್ಲ ಕೇರ್ ತಗೋತೀವಿ, ಅದ್ರ ಬಗ್ಗೆ ಎಲ್ಲ ಎಲ್ಲರ ಜೊತೆ ಮಾತಾಡಿ ಒಂದು ಹಂತಕ್ಕೆ ತರ್ತೇವಿ ಅಂತೇಳಿ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ನಿಮಗೇನೋ ತೊಂದರೆಗಳಾಗಿದ್ರೆ ನೇರವಾಗಿ ನಮಗೆ ಫೋನ್ ಮಾಡಿ ನಾವು ಅದನ್ನು ಇತ್ಯರ್ಥ ಮಾಡಿವಿ ಅಂತೇಳಿ ಹೇಳಿದ್ದಾರೆ.
ಅನುದಾನದ ಕೊರತೆ ಅದೆಲ್ಲ ಸರಿಪಡಿಸ್ತಾರ?
ನಾನು ಹೋರಾಟ ಅನುದಾನ ಸಲುವಾಗಿ ಅಲ್ಲೇ ಅಲ್ಲ, ಅನುದಾನಕ್ಕೂ ಇದೆ, ಆದರೆ ಹೇಳಿದ್ದೀನಿ, ಮಾಡ್ತೇನೆ ಅಂತ ಹೇಳಿದ್ದಾರೆ.
ಮತ್ತೆ ಏನಕ್ಕೆ ಸರ್ ಹೋರಾಟ?
ವ್ಯವಸ್ಥೆಗಳು ಒಂದು ಸರಿಯಾಗಿ ನಮಗೆ ರೆಸ್ಪೆಕ್ಟ್ ಸಿಗೋದೇ ಇಲ್ಲ, ಸರಿಯಾಗಿ ಮಂತ್ರಿಗಳು ಸ್ಪಂದಿಸಲ್ಲ, ಇವೆಲ್ಲ. ಆಮೇಲೆ ಒಂದೊಂದು ಫೈಲ್ಗಳು ವರ್ಷ ವರ್ಷ ಅಲ್ಲೇ ಬಿದ್ದಿರ್ತವು, ವರ್ಷ ಆದ್ರೂ ಆ ಫೈಲ್ ಮೂವ್ ಆಗೋದಿಲ್ಲ. ಆಮೇಲೆ ಕೆಲವು ಮತಕ್ಷೇತ್ರದಲ್ಲಿ ಕೆಲವು ಆಶ್ವಾಸನೆಗಳು ಕೊಟ್ಟಿದ್ದೀವಿ, ಅವು ಆಗ್ತಾ ಇಲ್ಲ. ಇವತ್ತೆಲ್ಲ ಹೇಳಿದ್ದೀವಿ. ಎಲ್ಲರೂ ನನ್ನ ಭಾಳ ಗೌರವದಿಂದ ಕಂಡು ಎಲ್ಲ ವಿಷಯವನ್ನು ತಿಳ್ಕೊಂಡಿದ್ದಾರೆ. ಎಲ್ಲವನ್ನು ಒಂದು ಹಂತಕ್ಕೆ ತಂದು ಇತ್ಯರ್ಥ ಮಾಡ್ತೇನೆ ಅಂತ ಹೇಳಿದ್ದಾರೆ.
Sir, ಇದರಲ್ಲಿ ಸಿಎಂ ಬದಲಾವಣೆದಾಗ್ಲಿ ಅಥವಾ ನಾಯಕತ್ವ.
Thank you. ನಾ ಆ ವಿಷಯಕ್ಕೆ ಹೋಗಲೇ ಇಲ್ಲ, ನನ್ನ ಅದ್ರ ಬಗ್ಗೆ ನನ್ನ ಹೋರಾಟ ಅಲ್ಲ. Okay, thank you.
ಸಚಿವರು ಸರ್, ಸಚಿವರು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತಂದ್ರೆ ಯಾವೆಲ್ಲ ಸಚಿವರು ಈಗ ಒಂದು ವೇಳೆ ಬದಲಾವಣೆ
ಸಚಿವರು ಸರಿಯಾಗಿ ಸ್ಪಂದಿಸ್ತಾ ಇರೋ ವಿಚಾರದ ಬಗ್ಗೆ ಏನಾದ್ರು ಹೇಳಿದ್ರ ಸಚಿವರ ವಿಚಾರದಲ್ಲಿ?
ಹಂಗೆ ಹಂಗೆ ಅದನ್ನ ಏನೂ ಹೇಳಕ್ಕೆ ಹೋಗಿಲ್ಲ ನಾನು.
ಮಾಡ್ಬೇಕಾ ಅಥವಾ ಅವ್ರ ವರ್ತನೆ ಬದಲಾವಣೆ ಮಾಡ್ಬೇಕಾ?
ನನಗೇನು ನಾ ಮೊನ್ನೆ ಹೇಳಿದ್ದೀನಿ ಅಷ್ಟೇ ಹೇಳಿದ್ದೀನಿ. ಅವರು ಅದಕ್ಕೆ ಸ್ಪಂದಿಸಿ ನಿಮಗೆಲ್ಲ ಏನು ನಿಮ್ಮ ತೊಂದರೆಗಳು ಅದನ್ನು ನಿವಾರಣೆ ಮಾಡ್ತಾರೆ ಅಂತ ಹೇಳಿದರು. Thank you.